ನಾವು ಹಂತ ಹಂತವಾಗಿ ಭಗವಂತನ ಇಂದ್ರಿಯಗಳ ಕಾಲಿನಿಂದ ಹಿಡಿದು ಮುಡಿಯ ತನಕ, ಅಡಿಯಿಂದ ಹಿಡಿದು ಮುಡಿಯ ತನಕ ನಾವು ನೋಡ್ತಾ ಬಂದ್ವಿ. ಅದರಲ್ಲಿ ಪಾದ ಪಂಕಜವನ್ನ ನೋಡಿ ಅಲ್ಲಿಂದ ತೊಡೆಯ ಭಾಗದ ಮಡದಿಯನ್ನು ಅಪ್ಪಿಕೊಂಡಿರುವ ಭಾಗವನ್ನು ಕೂಡ ಚಿಂತಿಸಿದ್ದಾಯಿತು. ಎರಡು ತೋಳುಗಳ ನಡುವಿನ ಎದೆಯಲ್ಲಿ ಜಗತ್ತು ನೆಲೆಸಿದೆ ಅನ್ನುವುದನ್ನು ಹೇಳಿದರು. ತೋಳುಗಳು ಕೂಡ ನಿರಂತರ ಲೋಕದ ಹಿತವನ್ನು ಚಿಂತಿಸಿ ದುಷ್ಟರ ಸಂಹಾರಕ್ಕಾಗಿ ನಿಂತಿದೆ. ಕಂಠ ನಿರಂತರವಾಗಿ ವೇದವನ್ನ ಹೇಳ್ತಾ ಇದೆ. ಮುಖ ಪಂಕಜ ಭವದ ಪಾಪವನ್ನ ತಾಪವನ್ನ ಕಳೀತಾ ಇದೆ. ಅತ್ಯಂತ ಮೆಲು ನಗೆ ನಿತ್ಯ ಆನಂದವನ್ನ ಕೊಡುವ ಅಂತರಂಗದ ನಿಜವಾದ ಸುಖವನ್ನ ಪ್ರಕಟಿಸುವ ಸ್ಥಿತಿಯಲ್ಲಿ ನಿಂತಿದೆ. ರಾಮನ ಕಣ್ಣೋಟದ ತೀವ್ರತೆಯನ್ನ, ಅಂದ್ರೆ ಅದು ನಮಗೆ ಆನಂದದ ಉದ್ರೇಕವನ್ನ ಉಂಟು ಮಾಡುವ ಸ್ಥಿತಿಯನ್ನ ನಾನು ಈಗಲೂ ನೆನಪಿಸ್ಕೊಳ್ತೇನೆ. ನಾನು ಹನುಮನಾಗಿ ರಾಮನನ್ನು ನೋಡಿದ್ದು ನನಗೆ ನೆನಪಿದೆ ಅಂತ ಆಚಾರ್ಯರು ಅನುರಾಗದಿಂದ ಕೂಡಿದ ಅವಲೋಕನ, ಕರುಣಾಪೂರ್ಣ ವರಪ್ರದ ಚರಿತಂ ಜ್ಞಾಪಯಮೇತೆ ಅಂತ ಕೇಳುವ ರೀತಿಯ ಮಾತನ್ನ ಆಚಾರ್ಯರು ನೆನಪಿಸಿದ್ರು. ಆಮೇಲೆ ಈಶಸ್ಯ, ನಾರಾಯಣನ ಕಣ್ಣಿನ ಮೇಲ್ಭಾಗದ ಹುಬ್ಬಿನ ಕುಣಿತದಿಂದ ಜಗತ್ತಿನ ಎಲ್ಲವೂ ಕೂಡ ಹೇಗೆ ಅತ್ಯಂತ ಸಲೀಸಾಗಿ ನಡೆದಾಡುತ್ತೋ, ಕುಣಿದಾಡುತ್ತೋ, ಓಲಾಡುತ್ತೋ, ಹಾರಾಡುತ್ತೋ, ಏನಾಗ್ಲಿಕ್ಕೋ ಅವನದ್ದೊಂದು ವಿಶೇಷವಾದ ಕಾರಣ ಬೇಕು. ಅಂತಹ ಕಾರಣದಿಂದ ಕೂಡಿದ ಅವನ ಒಂದೊಂದು ಇಂದ್ರಿಯಗಳು ಕೂಡ ನಮಗೆ ಮಂಗಳವನ್ನೇ ಉಂಟು ಮಾಡುತ್ತೆ, ಆನಂದವನ್ನೇ ತಂದುಕೊಡುತ್ತೆ, ಸೌಖ್ಯವನ್ನೇ ಒದಗಿಸುತ್ತೆ ಅನ್ನುವುದನ್ನ ಹೇಳ್ತಾ ಬಂದ್ರು. ಕೊನೆಯ ಪದ್ಯ, ಸಂತತಂ ಚಿಂತೆಯೇನಂತಂ ಅಂತಕಾಲೇ ವಿಶೇಷತಃ ನೈವೋತಾಪುರ್ಗೃಣಂತೋಂತಂ ಯದ್ಗುಣ ನಾಮ ಜಾತಯ. ಸಂತತಂ ನಿರಂತರ, ಚಿಂತೆಯೇನಂತಂ, ಚಿಂತೆಯ ಇನಂ ತಂ ಚಿಂತಿಸು, ಇನಂ ಸ್ವಾಮಿಯಾದ, ತಂ ಅವನನ್ನು, ಇನ ಅಂದ್ರೆ ಸ್ವಾಮಿ ಅಂತ ಅರ್ಥ, ಇನಂ ತಂ ಕದಾ ಅಂತಕಾಲೇ, ಅನಂತಂ ಚಿಂತೆಯ ಅದು ಆಗತ್ತೆ. ಚಿಂತೆಯೇ ಅನಂತಂ ಕದಾ ಅಂತಕಾಲೇ ಕೊನೆಯ ಕಾಲದಲ್ಲಿ, ವಿಶೇಷತಃ ಮುಖ್ಯವಾಗಿ ಆ ಹೊತ್ತಿನ ವಿಶೇಷತೆ ಏನು ಅಂದ್ರೆ, ಅದು ಮುಂದಿನ ಹುಟ್ಟನ್ನು ನಿರ್ಧರಿಸುವ ಕಾಲ. ಆ ಕಾಲದಲ್ಲಿ ನಮ್ಮ ನೆನಪು ಏನಿರುತ್ತೋ ಅದು ಮುಂದಿನ ಹೊಸ ಜನ್ಮದ ಭಾಷ್ಯ ಬರೆಯುತ್ತೆ. ನೈವೋದಾಪುರು ಗೃಣಂತೋಂತಂ ನೈವ ಉದಾಪುಹು ತಂ ಗೃಣಂತಂ ಯದ್ಗುಣಾನಾಂ ಅಜಾದಯಃ ಅಜಾದಯಃ ಅಪಿ ಯದ್ಗುಣಾನಾಂ ಅಂತಂ ನೈವ ಉದಾಪುಹು. ನಿರಂತರ ಗೃಣಂತಂ ಸ್ತುತಿಸುತ್ತಿರುವ ಅಜಾದಯ ಅಜಾದಿಗಳು ನಿರಂತರ ಅವನನ್ನ ಗುಣಗಾನ ಮಾಡ್ತಾ ಇದ್ರು ಕೂಡ ಆ ಗುಣಗಳ ಅಂತವನ್ನ ಯದ್ಗುಣಾನಾಂ ಅಂತಂ ನೈವ ಉದಾಪುಹು ಹೊಂದಲೇ ಇಲ್ಲ. ಅದರ ಕೊನೆಯನ್ನು ಅವರಿಗೆ ಮುಟ್ಲಿಕ್ಕೆ ಸಾಧ್ಯ ಆಗ್ಲೇ ಇಲ್ಲ. ನಿರಂತರ ಹಾಡ್ತಿದ್ದಾರೆ, ಒಂದು ಕ್ಷಣವೂ ತಡೆಯುವುದಿಲ್ಲ. ಭಗವಂತನ ಕಂಠದಲ್ಲಿರುವ ಕಂಠಮಣಿಯಾಗಿರುವ ಚತುರ್ಮುಖ ಭಗವಂತನ ಗಂಟಲಿನಿಂದ ಹೊರಕ್ಕೆ ಬಂದಂತಹ ಪ್ರತಿಯೊಂದು ಅಕ್ಷರವನ್ನು ತನ್ನಲ್ಲಿ ಧಾರಣೆ ಮಾಡಿ ಮತ್ತೆ ಅದನ್ನು ನಾಲ್ಕು ಮೋರೆಗಳಿಂದ ಹೊರಹಾಕಿ ಯೋಚಿಸಿದ್ರು ಕೂಡ ಅವನ ಗುಣವನ್ನ ಲೆಕ್ಕ ಹಾಕಿ ಮುಗಿಯಿತು ಅಂತ ಮಾಡ್ಲಿಕ್ಕೆ ಆಗ್ಲೇ ಇಲ್ಲ. ಆಚಾರ್ಯರ ಗೋವಿಂದಾಚಾರ್ಯರ ಅನುವಾದ ಅದಕ್ಕೆ, ಬಾಳಿನುದ್ದಕ್ಕೂ ಹರಿಯ ನೆನೆಯುತ್ತಿರಬೇಕು, ಅಂತಕಾಲದೊಳಂತೂ ಮರೆಯುವುದೇ ಸಲ್ಲ. ಬ್ರಹ್ಮಾದಿಗಳು ಕೂಡ ಅವನ ಗುಣಗಳ ಗಡಣ ಅಂತವನು ಕಂಡಿಲ್ಲ ಅವನನಂತ. ಗುಣಗಳ ಗಡಣದ ಅಂತವನು ಕಂಡಿಲ್ಲ ಅವನನಂತ ಅಂತ ಅದನ್ನ ಅನುವಾದಿಸಿದ್ದು. ಬಾಳಿನ ಉದ್ದಕ್ಕೂ ಹರಿಯನ್ನ ನೆನೆಯುತ್ತಾ ಇರಬೇಕು. ಸತತಂ ಸಂತತಂ ಚಿಂತೆಯೇನಂತಂ ಅಂತಕಾಲದೊಳಂತೂ ಮರೆಯುವುದು ಸಲ್ಲ. ಅಂತಕಾಲೇ ವಿಶೇಷತ. ನೈವೋದಾಪುರು ಗೃಣಂತೋಂತಂ ಯದ್ಗುಣಾನಾಂ ಅಜಾದಯ. ಯದ್ಗುಣಾನಾಂ ಅಜಾದಯ, ಬ್ರಹ್ಮಾದಿಗಳು ಕೂಡ ಅವನ ಗುಣಗಳ ಗಡಣದ ಅಂತವನು ಕಂಡಿಲ್ಲ ಅವನನಂತ. ಅದರ ಕೊನೆಯನ್ನು ಅವರು ಆಗಿಲ್ಲ, ಅವನ್ ಅನಂತ ಅಂತ ಅದರ ಯಥಾವತ್ತಾದ ಅನುವಾದ. ಒಂದ್ಸರ್ತಿ ಇಡೀ ಪದ್ಯವನ್ನ ಯಥಾವತ್ತಾಗಿ ಓದ್ತಾ ಹೋಗ್ತೇನೆ. ಅದರ ಮೊದಲ ಪದ್ಯದ ಭಾಗವನ್ನ, ಅಂದ್ರೆ ಸಂಸ್ಕೃತದ ನಾನು ಮತ್ತೆ ಓದ್ಲಿಕ್ಕೆ ಹೋಗಲ್ಲ. ಒಂದೇ ವಂದ್ಯಂ ಅನ್ನೋದು. ಸಂತ ಸತಸಾರನಿಗೆ, ದೋಷ ಪರಿಹಾರನಿಗೆ, ಸಕಲ ವಂದಿತನಾದ ಶ್ರೀವಾಸುದೇವನಿಗೆ, ಎಲ್ಲರಿಗೂ ವರವೀವ ಬ್ರಹ್ಮಾದಿ ಸುರರಿಗೂ ವರವೀವ ಇಂದಿರಾ ರಮಣನಿಗೆ ನಮನಂ.
ನೀವು ಸಂಸ್ಕೃತ ಓದಿ ಅದಕ್ಕೆ ಕನ್ನಡದ ಯಥಾವತ್ತಾದ ಪದ ಬೇಕು ಅಂತಿದ್ರೆ ಇಂಥ ಆಚಾರ್ಯರ ಸಂಸ್ಕೃತದ ನೇರ ಅನುವಾದದ ಮಾತುಗಳು ಸಂಸ್ಕೃತ ಬರದವನಿಗೆ ಸಂಸ್ಕೃತವನ್ನ ಕಲಿಸತ್ತೆ, ಕನ್ನಡ ಬರದವನಿಗೆ ಕನ್ನಡ ಕಲಿಸ. ಆದ್ರೆ ಯಾವ್ದಾದ್ರು ಒಂದು ಬರ್ತಾ ಇರ್ಬೇಕು, ಎರಡೂ ಬರಲಿಲ್ಲ ಅಂದ್ರೆ ದೇವರೇ ಗತಿ. ಎಲ್ಲ ಜಗದರ ಒಡೆಯರಹ ಸುರರ ಗಡಣದ ಮಕುಟ ಮಣಿಯು ಮುತ್ತಿಡುವಂಥ ಪಾದ ಪೀಠದೊಳೆಸೆವ ಬಗೆಯ ಕತ್ತಲು ಕಳೆಯೆ ಭಾನುತೇಜದೊಳಿರುವ ಶ್ರೀಪತಿಯ ಪಾದ ಪಂಕಜಕ್ಕೆ ನಮನಂ. ಹಸನಾಗಿ ತೊಟ್ಟಿರುವ ಮಿಸುನಿ ಬಣ್ಣದ ಪಟ್ಟೆ ಮೇಲೆ ಬಿಗಿದಿರುವಂತ ಹೊನ್ನ ನಡುದಾರ ಲೋಕಮಾತೆಯ ಮಾತೆಯ ಮಮತೆಯಾಸನಂ ಜಗದೊಡೆಯ ನಾರಾಯಣನ ತೊಡೆಯ ನೆನೆಯುತ್ತಿರಬೇಕು. ಲೋಕಮಾತೆಯ ಮಮತೆಯ ಆಸನಂ ಜಗದೊಡೆಯ ನಾರಾಯಣನ ತೊಡೆಯ ನೆನೆಯುತ್ತಿರಬೇಕು. ರಮೆಯ ಚೆಲುವಪ್ಪುಗೆಗೆ ಮಾತ್ರವೇ ಎಂದೆಂದು ಸಿಗುವಂತ ಸುಂದರಂ ತ್ರಿವಳೀ ವಿಭೂಷಿತಂ ಬಡವಾದರೂ ಎಲ್ಲ ಪೊಡವಿಯನ್ನು ಹೊತ್ತಿರುವ ಜಗದೀಶನುದರವನು ನೆನೆಯಬೇಕು. ತುದಿಯಿಲ್ಲ ಮೊದಲಿಲ್ಲ ಆದರೂ ಸೀಮಿತವೋ ಎನ್ನುವಂತೆ ತೋಳುಗಳ ನಡುವೆ ನೆಲೆಗೊಂಡಿರುವ ರಮೆಯ ನೆಚ್ಚಿಗೆಯ ನೆಲೆಮನೆಯ ಶ್ರೀಹರಿಯ ಎದೆಯನ್ನು ಸಜ್ಜನರು ನೆನೆಯುತ್ತಿರಬೇಕು, ನೆನೆಯಬೇಕು. ಶಂಖಚಕ್ರಗಳನ್ನು ಗದೆಯನ್ನು ಪದ್ಮವನು ಹೊತ್ತಿರುವ ಮಾಂಸಲಂ ಸರ್ವದಾ ಜಗವನ್ನು ಸಲಹುವುದು ಮಾತ್ರವೇ ಉದ್ಯೋಗವಾಗಿರುವ ಉರುಟಾದ ತೋಳುಗಳ ನೆನೆಯಬೇಕು. ನುಡಿವೆಣ್ಣು ತನ್ನೆಲ್ಲ ಬಿಡುಗು ಬೆಂಕಗಳಿಂದ ಚಿಮ್ಮಿ ಮೈವೆತ್ತುವಹ ಟಂಕಸಾಲೆ ಹೊಳೆವ ಕೌಸ್ತುಭವನೂ ಬೆಳಗಿಸುವ ಭಾಸ್ವರಂ ಹರಿಯ ಕೊರಳನ್ನು ಸದಾ ನೆನೆಯುತ್ತಿರಬೇಕು. ಬಾಳ ಬೇಗೆಗೆ ಬೆಂದ ಬಗೆಗೆ ತಂಪನ್ನೀವ ಮಾಧವನ ಮುಖಕಮಲ ನೆನೆಯಬೇಕು. 100,000 ಮಂದಿ ಚಂದ್ರಮರು ಮೂಡಿದರು ಈ ಮುಖದ ಚೆಲುವಿಗದು ಸಾಟಿಯಿಲ್ಲ. ತುಳುಕಾಡು ತುಂಬಿ ತುಳುಕಾಡುತಿಹ ತುಂಬು ಸಂತಸ ದೊರತೆ ತುಟಿಗಳಂತರದಿಂದ ಚಿಮ್ಮಿ ಹರಿದಂತಿರುವ ಚಿರಸುಖದ ಪದವನ್ನು ಕರುಣಿಸುವ ಶ್ರೀಹರಿಯ ಮುಗುಳು ನಗೆಯನೆಂದೆಂದು ನೆನೆಯಬೇಕು. ಬಾಳ ಬೇಗುದಿಯಿಂದ ಬೆಂದವರ ಬೇಗೆಯನು ಬಗೆಹರಿಸಬಲ್ಲಂತ ಸೊದೆಯ ಕಡಲು ಸಂತಸದ ಸೆಲೆಯಾದ ಶ್ರೀರಾಮಚಂದ್ರಮನ ನಲುಮೆ ತುಂಬಿದ ನೋಟ ನೆನಪಿನಲ್ಲುಂಟು. ಸಾನುರಾಗಾವಲೋಕನಂ. ಬ್ರಹ್ಮಪದ ಮುಂತಾದ ಸೌಭಾಗ್ಯವನ್ನೀವ ಭಕ್ತರಿಗೆ ಭವದ ಬಿಡುಗಡೆಯನ್ನೇ ಕರುಣಿಸುವ ಬ್ರಹ್ಮಾದಿಗಳು ಕಾಯುತ್ತಿರುವ ಪರಮೇಶ್ವರನ ಕುಡಿಹುಬ್ಬ ಕುಣಿತವನ್ನು ನೆನೆಯುತ್ತಿರಬೇಕು.
ಬಾಳಿನುದ್ದಕ್ಕೂ ಹರಿಯ ನೆನೆಯುತ್ತಿರಬೇಕು ಅಂತ ಕಾಲದೊಳಂತು ಮರೆಯುವುದು ಸಲ್ಲ. ಬ್ರಹ್ಮಾದಿಗಳು ಕೂಡ ಅವನ ಗುಣಗಳ ಗಣನದಂತವನು ಕಂಡಿಲ್ಲ ಅವನನಂತ. ಪ್ರತಿ ಸಾಲು ಅಲ್ಲಲ್ಲೇ ಓದಬಹುದಿತ್ತು, ನನಗೆ ನೆನಪಾಗ್ಲಿಲ್ಲ ಹೇಳಲಿಕ್ಕೆ. ಇವತ್ತು ಓದುವಾಗ ಮತ್ತೆ ಅದನ್ನು ಪೂರ್ತಿ ಒಂದ್ಸರ್ತಿ ನೆನಪಿಸ್ಕೊಳ್ಳೋಣ ಅಂತ ಅನ್ನಿಸ್ತು. ನಿಮ್ಗೆ ಸಂಸ್ಕೃತ ಅರ್ಥ ಆಗ್ಲಿಲ್ಲ ಅಂದ್ರು ಆ ಕನ್ನಡದ ಪದ್ಯ ಓದ್ತಾ ಇದ್ರೆ ಹಾಗೇನೆ ಮನಸ್ಸು ಅಲ್ಲೇ ಜಾರಿ ಸೇರ್ಕೊಂಡ್ಬಿಡುತ್ತೆ. ಈ ಸ್ಮರಣೆಯಿಂದಾಗ ಭರತ್ ಅವರ ಪ್ರಶ್ನೆ, ಸ್ಮರಣೆಯಿಂದಾಗ ಒಂದೇ ವಿಷಯವನ್ನು ಮತ್ತೆ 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 ಸ್ಮರಿಸ್ತಾ ಇರುವುದು. ಚಿಂತನೆ ಅಂದ್ರೆ ಅದೇ ವಿಷಯ ಮತ್ತೆ ರಿಪೀಟ್ ಮಾಡ್ಬೇಕು ಅಂತಿಲ್ಲ. ಸ್ಮರಣೆಯಿಂದಾಗ ಅದರ ನೆನಪು ರಿಪೀಟೆಡ್ಲಿ ಆಗ್ತಾ ಇರುತ್ತೆ. ಚಿಂತನೆ ಅಂತ ಅನ್ನೋದು ವಿಷಯದ ಮೇಲೆ ಹೋಗುತ್ತೆ, ವಿಷಯವನ್ನ ಚರ್ಚಿಸ್ತಾ ಹೋಗುತ್ತೆ. ಯಾಕವನು ಸರ್ವೋತ್ತಮ, ಉಳಿದವ್ರು ಯಾಕಲ್ಲ, ಮಂತ್ರದಲ್ಲಿ ಹೀಗಿದೆಯಲ್ಲ ಅಂತ ಹೀಗೆ ಅದರ ವಿಚಾರ ಮಾಡ್ತಾ ಹೋದ್ರೆ ಅದು ಚಿಂತನೆ. ಅದು ಮುಖ್ಯವಾಗಿ ಅವನ ಗುಣದ ನಿಶ್ಚಯ ಮಾಡಿ ಅದನ್ನ ನೆನೀತಾ ಅವನಂಥವನು ಅಂತ ಅದರ ಭಾವವನ್ನ ತಾಳಿದ್ರೆ ಅದು ಸ್ಮರಣೆ ಆಗುತ್ತೆ. ಹಾಗಾಗಿ ಸ್ವಲ್ಪ ವ್ಯತ್ಯಾಸ ಬರುತ್ತೆ ಚಿಂತನೆಗೂ ಸ್ಮರಣೆಗೂ. ನಾವು ಕನ್ನಡದಲ್ಲಿ ಚಿಂತನೆ ಅಂತ ಬಳಸುವಾಗ ತುಂಬಾ ವಿಚಾರ ವಿಮರ್ಶೆ ಅನ್ನುವ ಅರ್ಥಕ್ಕೆ ಬಂದು ನಿಲ್ಲುತ್ತೆ. ಸ್ಮರಣೆಯಲ್ಲಿ ಆ ಅಭಿಪ್ರಾಯ ಇಲ್ಲ. ಧ್ಯೇಯ ಚಿಂತಾಯಾಮ ಅಂತ ಧಾತು ಇದೆ, ಅದು ಕೂಡ ಅಲ್ಲ, ಚಿತಿ ಸಂಜ್ಞಾನೆ, ಸರಿಯಾದ ಜ್ಞಾನವನ್ನು ಹೊಂದುವುದು ಚಿಂತನೆ ಅಂದ್ರೆ. ಸ್ಮರಣೆ ಅಂದ್ರೆ ನೆನಪು ಮಾಡಿಕೊಳ್ಳೋದು. ಕನ್ನಡದ ಪದ್ಯವನ್ನ ಆಮೇಲೆ ಭೂಷಣ್ ಅವರು ಅಥವಾ ಸುಧಾ ಅವರು ಅಥವಾ ಇವರು ಕೃಷ್ಣಪ್ರಿಯವರು ಯಾರಾದ್ರೂ ಗ್ರೂಪಲ್ಲಿ ಅದನ್ನ ಕಾಪಿ ಮಾಡಿ ಹಾಕಿ. ಈ ಎರಡು ಪದ್ಯದ್ದು ಬೇರೆ ಬೇರೆ ಹಾಕಿ. ಮೊದಲನೆಯದ್ದು ಜಗದ ಇರವು ಮೇನಳಿವು, ಹಾಡಿನ ಜೊತೆಗೆ ಹಾಕಿದ್ರೆ ಒಳ್ಳೇದು, ಆಗ ಓದ್ಕೊಳ್ಳೋರಿಗೆ ಸುಲಭ ಆಗುತ್ತೆ. ಎರಡು ಒಟ್ಟೊಟ್ಟಿಗೆ ಹತ್ರ ಹತ್ರ ಇರುವ ಹಾಗೆ ಆಚಾರ್ಯರ ಪುಸ್ತಕವನ್ನು ಹಾಗೆ ಆ ಪದ್ಯ ಮಾತ್ರ ಹಾಕಿ, ಉಳಿದಿದ್ದು ಹಾಕ್ಬೇಡಿ. ಸರಿ, ಇವತ್ತಿನ ಈ ಚಿಂತನೆಯನ್ನು ಇಲ್ಲಿಗೆ ಮುಗಿಸೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಸ್ತು. ಕಲುಷ ವಚನಗಳಾದಡೆಯು ಬಾಂಬೊಳೆಯ ಪೆತ್ತನಾಪಾದ ಮಹಿಮಾ ಜಲಧಿ ಪೊಕ್ಕುದರಿಂದ ಮಾಂಡಪರೇ ಮಹೀಸುರರು.
ಗಂಗೆಯ ಪೆತ್ತನ ಪಾದ ಮಹಿಮೆಯ ಜಲಧಿ ಪೊಕ್ಕುದರಿಂದ ಮಾಂಡಪರೇ ಮಹೀಸುರರು. ಬಾಂಬೋಳೆ ಅನ್ನೋದು ಗಂಗೆಗಿರುವ ಹೆಸರು. ಸರಿ, ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಣ.